ವಿರಾಟ್ ತನ್ನವಳಿಗಾಗಿ ಫಾರ್ಮ್ ಹೌಸ್ನಲ್ಲಿ ಮಾಡಿದ್ದ ಅರೇಂಜ್ಮೆಂಟ್ ಎಲ್ಲ ನೋಡಿ ಅಲ್ಲಿಂದ ಬಂದ ಮೇಲೆ ಇಬ್ಬನಿಗೆ ಅವನ ಮೇಲೆ ಪ್ರೀತಿ ಇನ್ನೂ ಜಾಸ್ತಿಯಾಗಿತ್ತು. ಅವಳನ್ನು ಒಂದು ಕ್ಷಣವೂ ಬಿಟ್ಟಿರಲಾರ, ಅವಳ ಒಂದು ಕ್ಷಣದ ನೋವನ್ನು ನೋಡಲಾರ. ಅದೆಷ್ಟು ಮುದ್ದಿಸಿ ಕಾಡಿಸಿ ಅವನ ಪ್ರೀತಿ ಮುಂದೆ ಅವಳನ್ನು ಪ್ರತಿದಿನ ಸೋಲುವಂತೆ ಮಾಡುತ್ತಿದ್ದ ಅವನು. ಅವನ ಪ್ರೀತಿಯಲ್ಲಿ ಹೃದಯದ ಅರಮನೆಯಲ್ಲಿ ಅವಳು ರಾಣಿಯಂತೆ ಇದ್ದಳು. ಪ್ರತಿದಿನ ಹೊಸತನ, ಪ್ರತಿ ಕ್ಷಣ ಅವನ ಪ್ರೀತಿಯ ಅನುಭೂತಿ. ಅವಳ ಸಂತೋಷಕ್ಕೆ ಪಾರವೇ ಇಲ್ಲ. ಅಂದು ಬೆಳಿಗ್ಗೆನೆ ರೆಡಿಯಾಗುತ್ತಾ ಕನ್ನಡಿ ಮುಂದೆ ನಿಂತಿದ್ದಳು ಇಬ್ಬನಿ. ಗಾಢ ಗುಲಾಬಿ ಬಣ್ಣದ ಒಡಲಿಗೆ ಕೇಸರಿ ಬಣ್ಣದ ಬಾರ್ಡರ್ ಇರುವ ಸೀರೆ ತೊಟ್ಟು ಒಪ್ಪವಾಗಿ ಜಡೆ ಹೆಣೆದು ಸ್ವಲ್ಪ ಮೇಕಪ್ನಿಂದ ಮುದ್ದಾಗಿ ಕಾಣುತ್ತಿದ್ದಳು. ಅವಳು ತನ್ನ ಕಿವಿಗೆ ಓಲೆ ಹಾಕಿಕೊಳ್ಳುವಾಗ ಅವಳ ಹಿಂದೆ ಬಂದು ನಿಂತ ವಿರಾಟ್, ಹೇಗೆ ಕಾಣ್ತಿದ್ದೀನಿ? ಕಣ್ಣರಳಿಸಿ ಕೇಳಿದಳು ತನ್ನವನನ್ನು. ಸೂಪರ್, ನನ್ನ ಹುಡುಗಿ ಯಾವಾಗಲೂ ಸೂಪರ್ ಅಂದವನೇ ಹಿಂದಿನಿಂದ ತಬ್ಬಿಕೊಂಡು ಅವಳ ನಗ್ನ ಬೆನ್ನಿಗೆ ಪುಟ್ಟ ಮುತ್ತಿಟ್ಟಿದ್ದ. ಹ್ಞೂ ವಿರಾಟ್, ಹೇಳಿ ಮಿಸಸ್ ವಿರಾಟ್, ನೀವು ಬೇಗ ರೆಡಿಯಾಗಿ ಹೋಗಬೇಕು. ನಾವೇ ಲೇಟಾಗಿ ಹೋದರೆ ಹೇಗೆ? ಹೇಗೆ? ಅವಳದ್ದೇ ದಾಟಿಯಲ್ಲಿ ಕೇಳುತ್ತಾ ಅವಳನ್ನು ಬಳಸಿದ್ದ. ಅಯ್ಯೋ, ನನ್ನ ಬಿಟ್ಟು ಮೊದಲು ರೆಡಿಯಾಗಿ. ಬಿಡೋದಾ? ನಿನ್ನ ಬಿಡೋಕೆ ಆಗುತ್ತಾ? ನೀನು ಹೀಗೆ ನನ್ನ ಪಕ್ಕನೇ ಇರು, ನಾನು ರೆಡಿ ಆಗ್ತೀನಿ ಅಂದು ಅವಳ ಕೊರಳಲ್ಲಿ ಮತ್ತೊಂದು ಮುತ್ತಿಟ್ಟಿದ್ದ. ಹಬ್ಬ, ಅದೆಷ್ಟು ಮುತ್ತು ಕೊಡ್ತೀರಾ ಬಿಡಿ, ನಾನು ಕೆಳಗೆ ಹೋಗ್ತೀನಿ. ಹೇ, ನನ್ನಿಷ್ಟ, ನಾನು ಕೊಡ್ತೀನಿ, ನಿನಗೆ ಬೇಡ ಅಂದರೆ ಇಟ್ಕೊಂಬೇಡ, ನೀನು ವಾಪಸ್ ಕೊಡು. ಕಣ್ಣು ಒಡೆದು ನುಡಿದವನ ಮಾತಿಗೆ ಅವಳ ಕೆನ್ನೆ ಕೆಂಪೇರಿತು. ಆಹಾ, ತುಂಬ ಬುದ್ಧಿವಂತ ನೀವು, ಹೋಗಿ ಬೇಗ ರೆಡಿಯಾಗಿ. ಇಬ್ಬನಿ, you are looking amazing, thanks ಅಂದು ಅವನ ಕೆನ್ನೆಗೆ ತುಟಿಯೂರಿ ಕೆಳಗೆ ನಡೆದಳು. ವಿರಾಟ್ ಕೂಡ ರೆಡಿಯಾಗಿ ಕೆಳಗೆ ಬರಲು ಮನೆಯವರೆಲ್ಲ ಹೊರಟು ನಿಂತಿದ್ದರು. ಎಲ್ಲ ರೆಡಿನಾ ಡ್ಯಾಡ್? ಚಿರುಗೆ ಕೇಳಿದ್ರ ಅವರು ಎಲ್ಲಿದ್ದಾರೆ ಅಂತ? ಇವಾಗ ಅಲ್ಲಿಗೆ ರೀಚ್ ಆಗಿದ್ದಾರೆ ಅಂತೆ, ನಡೀರಿ ನಾವು ಬೇಗ ಹೋಗೋಣ ಅಂದರು ಭೂಪತಿ. ಸಂಧ್ಯಾ, ಭೂಪತಿ, ವಿಶ್ವನಾಥ್ ಅವರು ಒಂದು ಕಾರಲ್ಲಿ ಮುಂದೆ ನಡೆದರೆ ವಿರಾಟ್, ಇಬ್ಬನಿ ಇಬ್ಬರು ಅವರ ಹಿಂದೆ ಮತ್ತೊಂದು ಕಾರಲ್ಲಿ ನಡೆದರು. ಇಂದು ಚಿರು ಹಾಗೂ ಇಬ್ಬನಿ ಮುಂದಾಳತ್ವದಲ್ಲಿ ನಡೆಸಲು ಕಟ್ಟಿಸಿದ ಆಶ್ರಮದ ಓಪನಿಂಗ್ ಫಂಕ್ಷನ್. ಅದಕ್ಕೆ ಎಲ್ಲರೂ ಬೇಗನೆ ಹೊರಟಿದ್ದರು. ಅದೊಂದು ತೀರ ದೊಡ್ಡದಲ್ಲದ ಕಟ್ಟಡ, ಆದರೂ ಎಲ್ಲ ಸುವ್ಯವಸ್ಥಿತವಾಗಿ ಸಜ್ಜಾಗಿತ್ತು. ವೃದ್ಧರಿಗೆ ಮಕ್ಕಳಿಗೆ ಅಂತಾನೇ ಇದ್ದ ಮನೆ ಎಂದರೆ ತಪ್ಪಾಗಲಾರದು. ಸುಜಾತ ಅವರು ಎಷ್ಟು ದಿನದ ಆಸೆ, ಮೊದಲು ತನ್ನಂತೆ ನೊಂದು ಆಸರೆ ಇಲ್ಲದವರಿಗೆ ದಾರಿ ತೋರಿಸುವ ಉದ್ದೇಶದಿಂದ ಮಗನಲ್ಲಿ ಒಮ್ಮೆ ಮಾತನಾಡಿದರು ಅಷ್ಟೆ. ಅಲ್ಲಿಂದ ಅವನ ಅಮ್ಮನ ಆಸೆ ನೆರವೇರಿಸಲು ಪಣತೊಟ್ಟವನಂತೆ ಅದನ್ನು ಕಟ್ಟಿಸಿದ ಚಿರು ತಾಯಿಗೆ ತಕ್ಕ ಮಗವನು. ಅಲ್ಲಿನ ಅಡುಗೆ ಸಾಮಗ್ರಿಗಳಿಂದ ಹಿಡಿದು ಪ್ರತಿಯೊಂದು ಅನಗತ್ಯ ವಸ್ತುವನ್ನು ತರಿಸಿದ ವಿರಾಟ್ ಯಾವ ಚಿಕ್ಕ ಕುಂದು ಕೊರತೆಯೂ ಬಾರದಂತೆ ಇಬ್ಬನಿ ಹಾಗೂ ಇಂಚರ ಎಲ್ಲರನ್ನು ಮಾತನಾಡಿಸುತ್ತಾ ತಮ್ಮ ತವರು ಮನೆಯವರಿಗಾಗಿ ಕಾಯುತ್ತಿದ್ದರು. ಅರ್ಚಕರ ಕೈ ತಮ್ಮ ಕೆಲಸ ಮಾಡುತ್ತಿದ್ದಿದ್ದು ಕೆಲವೊಂದು ಇಂಪಾರ್ಟೆಂಟ್ ಗೆಸ್ಟ್ಗಳ ಆಗಮನವೂ ಆಗಿತ್ತು. ಅಲ್ಲದೆ ಅಲ್ಲಿ ಕೆಲಸ ಮಾಡುವವರನ್ನು ನೋಡಿ ಕರೆಸಲಾಗಿತ್ತು. ಇಂಚರಾಗೆ ಇವಾಗ ಸ್ವಲ್ಪ ಹೊಟ್ಟೆ ದಪ್ಪ ಕಾಣಿಸುತ್ತಿತ್ತು. ಮಗು ಆಗುತ್ತಿರುವ ಸಂಭ್ರಮ ಅವಳಿಗೆ. ಆದರೆ ಅವಳಲ್ಲಿ ಇದ್ದ ತರಲೆ ಬುದ್ಧಿ ಮಾತ್ರ ಅವಳನ್ನು ಬಿಟ್ಟು ಹೋಗಿರಲಿಲ್ಲ.
ಚಿರುನ ಕಾಡಿಸಿ ಅವನನ್ನು ಅಯ್ಯೋ ಅನ್ನಿಸದೆ ಅವಳಿಗೆ ಆ ದಿನ ಸವೆಯುತ್ತಿರಲಿಲ್ಲ. ಇಬ್ಬನಿ ಎಲ್ಲರ ಜೊತೆ ಸೇರಿ ಮಾತನಾಡುತ್ತಾ ಚಿಕ್ಕ ಪುಟ್ಟ ಕೆಲಸ ನೋಡಿಕೊಳ್ಳುತ್ತಾ ಇದ್ದಳು. ಹೊರಗಡೆಯಿಂದ ಬಂದ ಚಿರು ಅವನ ಜೊತೆ ಮಾತನಾಡುತ್ತಾ ಬರುತ್ತಿದ್ದ ಅವನ ಗೆಳೆಯ ರಾಕಿ ಏನೋ ಹೇಳಲು ತನ್ನ ಎದುರಿಗೆ ಬಂದ ಇಬ್ಬನಿಯನ್ನು ರಾಕಿಗೆ ಪರಿಚಯಿಸಿಕೊಟ್ಟ ಚಿರು. ಇವರ ಗೊತ್ತು ಬಿಡೋ ಅಂದವ ಇಬ್ಬನಿ ಜೊತೆ ಸರಿಯಾಗಿ ಮಾತನಾಡದೆ ಸಿಡುಕಿದ ರಾಕಿ. ಅವಳ ಮೇಲೆ ಅವನಿಗೆ ಒಂದು ರೀತಿಯ ಕೋಪ. ಅವನ ನಡೆ ಹಿಂದಿನ ಅರ್ಥ ತಿಳಿದ ಚಿರು ಇಬ್ಬನಿಯನ್ನು ಮಾತನಾಡಿಸಿ ಕಳಿಸಿ ರಾಕಿ ಕಡೆ ನೋಡಲು, ನೀನು ಅವಳನ್ನು ಮರೆತಿರಬಹುದು, ಆದರೆ ನಾನು ನೀನು ಹಾಕಿರೋ ಕಣ್ಣೀರು ನೋಡಿದ ಮೇಲೋ ಅವಳನ್ನು ಮಾತನಾಡಿಸೋಕೆ ನನಗೆ ಇಷ್ಟ ಆಗಲ್ಲ. ಲೋ, ನಾನು ಎಲ್ಲ ಮರೆತು ಇವಾಗ ನಿಂದೇನೋ ಅದೇನೋ ನೀನು ಅವಳಿಂದೆ ಅಲೆಯುತ್ತಾ ಇದ್ದಿದ್ದು ನೆನೆಸಿಕೊಂಡರೆ. ರಾಕಿ, ಅದೆಲ್ಲ ಬಿಡು, ಸುಮ್ಮನೆ ಬಾ ಅಂದು ಅವನನ್ನು ಅಲ್ಲಿಂದ ಕರೆದುಕೊಂಡು ನಡೆದ ಚಿರು. ಕಾರ್ತಿ ತನ್ನ ಮನೆಯವರ ಜೊತೆ ಬರಲು ಪೂಜೆ ಪ್ರಾರಂಭವಾಗಿತ್ತು. ಅರ್ಚಕರು ಸುಜಾತ ಅವರನ್ನು ಪೂಜೆ ಮಾಡಲು ಕರೆದಾಗ ಚಿರು ಸಂಧ್ಯಾ ಅವರನ್ನು ಕರೆದಿದ್ದ. ಚಿರು ಇಬ್ಬರಿಗೂ ಸೇರಿ ಪೂಜೆ ಮಾಡಲು ಹೇಳಿದಾಗ ಭೂಪತಿ ಅವರು ಎಲ್ಲರಿಗಿಂತ ಜಾಸ್ತಿ ಖುಷಿಪಟ್ಟಿದ್ದರು. ಸಂಧ್ಯಾ ಸುಜಾತ ಇಬ್ಬರು ಪೂಜೆ ಮುಗಿಸಿ ಎಲ್ಲರಿಗೂ ಪ್ರಸಾದ ಕೊಡಲು ಹೇಳಿದಾಗ ಚಿರು ವಿರಾಟ್ ಸೇರಿ ಕೊಟ್ಟಿದ್ದರು. ಅಣ್ಣ ತಮ್ಮ ಇದ್ದರೆ ಇವರಂತೆ ಇರಬೇಕು ಅಂದುಕೊಳ್ಳುವಷ್ಟು ಹೊಂದಾಣಿಕೆ ಇಬ್ಬರಲ್ಲಿ. ಭೂಪತಿ ಅವರು ತಮ್ಮ ಹೆಂಡತಿ, ಮಕ್ಕಳು, ಸೊಸೆ ಎಲ್ಲರಲ್ಲೂ ಒಂದು ಅನ್ಯೋನ್ಯತೆ ಇರೋದು ಕಂಡು ಇಷ್ಟು ದಿನದ ನೋವೆಲ್ಲ ದೂರ ಆಯಿತು ಅಂತ ನೆಮ್ಮದಿ ಪಟ್ಟುಕೊಂಡರು. ಅಲ್ಲಿ ಆಗಲೇ ಕೆಲವೊಂದು ವೃದ್ಧರು ಮಕ್ಕಳು ಬಂದು ಸೇರಿದ್ದರು. ಅವರನ್ನು ಮಾತನಾಡಿಸಿ ಕೆಲವರಿಗೆ ಧೈರ್ಯ ಸಾಂತ್ವನ ಹೇಳುತ್ತಾ ಕುಳಿತಿದ್ದ ತನ್ನ ಮುದ್ದು ಮಡದಿಯನ್ನು ಹುಡುಕುತ್ತಾ ಬಂದ ವಿರಾಟ್. ಅವನು ಬಂದಿದ್ದು ನೋಡಿ ಎದ್ದು ನಿಂತವಳೆ, ನನಗೆ ಇವತ್ತು ನಿಜವಾಗ್ಲೂ ತುಂಬ ಖುಷಿಯಾಗುತ್ತಿದೆ ವಿರಾಟ್. ಯಾವಾಗಲಾದರೂ ಒಮ್ಮೆ ನಾನು ಕೀರ್ತಿ ಯಾವುದಾದರೂ ಅನಾಥಾಶ್ರಮಕ್ಕೆ ಅಂತ ಹೋಗ್ತಿದ್ವಿ, ಆದರೆ ಇವತ್ತು ನಮ್ಮದೇ ಒಂದು ಆನ ಆಶ್ರಮ ಕಟ್ಟಿ ಅದರಲ್ಲಿ ಈ ಥರ ಸಹಾಯ ಮಾಡ್ತಾ ಇರೋದಕ್ಕೆ ತುಂಬ ಸಂತೋಷ ಆಗ್ತಿದೆ. Are you happy? ಮುಗುಳು ನಗೆಯಿಂದ ಕೇಳಿದ. ಹ್ಞೂ, ಫುಲ್ ಹ್ಯಾಪಿ ಅಂದವಳ ಭುಜ ಬಳಸಿ ಅವಳ ಜೊತೆ ಎಲ್ಲರೂ ಇರುವಲ್ಲಿಗೆ ಹೆಜ್ಜೆ ಹಾಕಿದ ವಿರಾಟ್. ಅವನ ಜೊತೆ ಖುಷಿಯಿಂದ ನಗುತ್ತಾ ಬಂದ ಇಬ್ಬನಿ ತನ್ನ ಅಣ್ಣ ಚಿಕ್ಕಪ್ಪ ಕೀರ್ತಿ ಅವರನ್ನೆಲ್ಲ ಮಾತನಾಡಿಸುತ್ತಾ ಕುಳಿತಳು. ಇಂಚರಾನ ತುಂಬ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದ ಚಿರು. ಅವನಿಗೆ ತನ್ನ ಬಹುದಿನದ ಕನಸು ನನಸಾಗ ಸಂತೋಷ, ಜೊತೆಗೆ ಅಪ್ಪ ಆಗುತ್ತಿರುವ ಖುಷಿ. ಮೊದಲೆಲ್ಲ ಒಬ್ಬನೇ ಎಂಬ ಕೊರಗು ದೂರವಾಗಿ ಇಂದು ಮನೆ ತುಂಬ ಜನ ಇಷ್ಟೇ ಸಾಗಿತ್ತು ಅವನಿಗೆ. ಬಂದವರು ಎಲ್ಲ ಖುಷಿಯಿಂದ ಅವರಿಗೆ ಬೆಸ್ಟ್ ವಿಶಸ್ ಹೇಳಿದರು. ಅಲ್ಲಿ ವ್ಯವಸ್ಥೆ ಮಾಡಿದ ಊಟ ಸವಿದು ಹೋದಾಗ ಮನೆ ಮಂದಿ ಅಷ್ಟೇ ಮಾತಿಗೆ ಕುಳಿತರು. ಮುಂದಿನ ವಾರ ಕೀರ್ತಿಗೆ ಸೀಮಂತ ಮಾಡಬೇಕು ಅಂತ ಫಿಕ್ಸ್ ಆಗಿದೆ, ಫೋನ್ ಮಾಡ್ತೀನಿ ಬನ್ನಿ ಅಂತ ಕಾರ್ತಿ ಅಂದಾಗ ಖಂಡಿತ ಬರ್ತೀವಿ ಅಂದರು ಸುಜಾತ. ಕಾರ್ತಿಗೆ ಸಂಧ್ಯಾ ಅವರ ಜೊತೆ ಮಾತನಾಡುವ ಮನಸ್ಸಿಲ್ಲ. ಅವರ ಮೊದಲ ವರ್ತನೆಗೆ ಅವರನ್ನು ಸೇರದಂತೆ ಆಗಿದ್ದ. ಆದರೂ ತಂಗಿಗಾಗಿ ಅವರ ಮೇಲೆ ತಲೆಬಾಗಿದ್ದ ಅವ.
ನೀವು ಬನ್ನಿ, ನಿಮಗೂ ಫೋನ್ ಮಾಡ್ತೀನಿ ಅಂದ. ಸಂಧ್ಯಾ ಅವರನ್ನು ನೋಡಿ ಅಂದಾಗ ಹ್ಞೂ ಬರ್ತೀವಿ ಅಂದರು ಅವರು. ಎಲ್ಲರೂ ಖುಷಿಯಿಂದ ಮಾತಾಡಿ ಸ್ವಲ್ಪ ಹೊತ್ತು ಬಿಟ್ಟು ಮನೆ ಕಡೆ ನಡೆದರು. ಅಂದಿನಿಂದ ಎರಡು ದಿನಕ್ಕೆ ಒಮ್ಮೆ ಇಬ್ಬನಿ ಅಲ್ಲಿಗೆ ಹೋಗಿ ಬರುತ್ತಿದ್ದಳು. ಅಲ್ಲಿ ಏನೇ ಬೇಕಿದ್ದರೂ ಏನೇ ಆಗಬೇಕಿದ್ದರೂ ಚಿರು ಇಲ್ಲ ಅವಳು ಇರಲೇಬೇಕಿತ್ತು. ಇಂಚರ ಕಾಲೇಜ್ ಮುಗಿದು ಎಕ್ಸಾಮ್ ಇದ್ದಾಗ ಚಿರುಗೆ ಬೇಜಾರಾಗಬಾರದು ಅಂತ ಹೋಗಿ ಕಾಟಾಚಾರಕ್ಕೆ ಬರೆದು ಬಂದಿದ್ದಳು. ನಂತರ ಅವನೇ ಅವಳನ್ನು ಬಿಡಿಸಿ ಮನೆಯಲ್ಲಿ ಇರುವಂತೆ ಹೇಳಿದ. ಲಡ್ಡು ಬಂದು ಬಾಯಿಗೆ ಬಿದ್ದಂತೆ ಆಗಿತ್ತು ಅವಳಿಗೆ. ಸುಜಾತ ಅವರು ಇವಾಗ ಜಾಸ್ತಿ ಇರುತ್ತಾ ಇದ್ದಿದ್ದು ಮಗ ಕಟ್ಟಿಸಿದ ಆಶ್ರಮದಲ್ಲೇ. ಅಲ್ಲಿ ಕೆಲವೊಂದು ನೊಂದ ಮಹಿಳೆಯರಿಗೆ ಅಂತಾನೆ ಅವರ ಸ್ವಾವಲಂಬಿ ಜೀವನಕ್ಕೆ ಸಹಾಯ ಮಾಡುತ್ತಿದ್ದರು. ಸಂಧ್ಯಾ ಅವರಿಗೆ ಅವರ ಮದುವೆ ನಂತರ ಕಳೆದಿದ್ದ ತವರಿನ ಬಂಧ ಇತ್ತೀಚೆಗೆ ಸಿಕ್ಕಿದ್ದರೂ ಮತ್ತೆ ವಿರಾಟ್ ಮದುವೆ ನಂತರ ಕಳೆದುಕೊಂಡಿದ್ದು ತುಂಬ ನೋವು ಕೊಟ್ಟಿತ್ತು. ಅದರಲ್ಲೂ ಅವರ ಅತ್ತಿಗೆ ಅಣ್ಣನ ಮಗಳು ಮುನಿಸಿಕೊಂಡು ಹೇಳದೆ ಹೊರಟು ಹೋಗಿದ್ದು ಅವರಿಗೆ ತುಂಬ ಬೇಸರ ತಂದಿತ್ತು. ಅವರು ಫೋನ್ ಮಾಡಿದಾಗೆಲ್ಲ ಅವರ ಅತ್ತಿಗೆ ಕೊಂಕಾಡಿ ಮಾತನಾಡಿದಾಗ ಅವರು ಮತ್ತೆ ಫೋನ್ ಮಾಡದೆ ಸುಮ್ಮನಾಗಿದ್ದರು. ಇಬ್ಬನಿಯನ್ನು ಮನಸಾರೆ ಒಪ್ಪಿಕೊಂಡ ಮೇಲೆ ಅವರಿಗೆ ನನ್ನ ಮಗನ ಆಯ್ಕೆ ಸರಿ ಇದೆ ಅಂತ ಅನಿಸಿದ್ದು ಸುಳ್ಳಲ್ಲ. ಅವಳ ಒಂದೊಂದು ಒಳ್ಳೆ ಗುಣ, ಮೃದು ಸ್ವಭಾವ ಅವರಿಗೆ ತುಂಬ ಇಷ್ಟ ಆಗಿತ್ತು. ಇನ್ನು ಕೀರ್ತಿ ಇವಾಗ ತುಂಬ ಗರ್ಭಿಣಿ. ಅವಳನ್ನು ತುಂಬ ಅಸ್ಥೆಯಿಂದ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದ ಕಾರ್ತಿ ಅವಳನ್ನು ಅದೆಷ್ಟು ಮುದ್ದಿನಿಂದ ಆರೈಕೆ ಮಾಡುತ್ತಾ ಅವಳಿಗಾಗಿ ತುಂಬ ಕಾಳಜಿ ವಹಿಸಿದ. ಮೊದಲು ಕೀರ್ತಿಯನ್ನು ಒಪ್ಪದ ಹೇಮಾವತಿ ಅವರು ನಂತರದ ದಿನಗಳಲ್ಲಿ ಅವಳನ್ನು ಸೊಸೆಯಂತೆ ಕಾಣಲು ಶುರು ಮಾಡಿದರು. ಅವಳು ಇಬ್ಬನಿಯಂತೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅವರಿಗೆ ಏನು ಮಾತನಾಡದೆ ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದಾಗ ಅವರಿಗೆ ಒಳ್ಳೆ ಸೊಸೆ ಆಗಿದ್ದಳು. ಈಗ ತಮ್ಮ ಮಗನ ಮಗುವಿಗೆ ತಾಯಿಯಾಗುತ್ತಿರುವ ಅವಳ ಮೇಲೆ ಹೆಚ್ಚು ಪ್ರೀತಿ ಮೂಡಿತು ಅವರಿಗೆ. ಅವಳನ್ನು ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ಮೊಮ್ಮಗುವಿನ ನಿರೀಕ್ಷೆ ಹೊತ್ತು. ಸದಾನಂದ್ ಅವರು ಮೊದಲಿಂದನೂ ತಮ್ಮ ತಟಸ್ಥ ರೀತಿಯಲ್ಲೇ ಇದ್ದರು. ಈಗಲೂ ಅವರಿಗೆ ಇಬ್ಬನಿ ಮೇಲೆಯೇ ಹೆಚ್ಚು ಪ್ರೀತಿ. ಎಲ್ಲರದ್ದು ತಕ್ಕ ಮಟ್ಟಿಗೆ ಸುಂದರ ನೆಮ್ಮದಿಯ ಸುಖಿ ಸಂಸಾರ. ಮುಂದಿನ ವಾರ ಇದ್ದ ಕೀರ್ತಿ ಸೀಮಂತ ಸಮಾರಂಭಕ್ಕೆ ಅವಳಿಗೆ ಉಡುಗೊರೆ ಕೊಡಲು ಯೋಚಿಸಿದ್ದ ಇಬ್ಬನಿ ವಿರಾಟ್ ಮುಂದೆ ಹೇಳಿದಾಗ ಅವನು ಓಕೆ ಅಂದು ಸಂಜೆ ಬರುವುದಾಗಿ ತಿಳಿಸಿದ. ಇಬ್ಬನಿ ತನಗೆ ಇಂಚರ ಹಾಗೂ ಕೀರ್ತಿಗೆ ಒಂದೇ ತೆರನಾದ ಸೀರೆ ತೆಗೆದುಕೊಂಡವಳೆ ಕೀರ್ತಿಗೆ ಕೊಡಲು ಚಿನ್ನದ ಓಲೆ ಖರೀದಿಸಿದಳು. ಮತ್ತೊಂದು ಶಾಪ್ನಲ್ಲಿ ತಾಯಿ ಮಗುವಿನ ಮರದ ಕೆತ್ತನೆಯ ಚಿತ್ತಾರವಿದ್ದ ಕಲಾಕೃತಿಯನ್ನು ತೆಗೆದುಕೊಂಡಳು. ಅವಳು ಕೇಳಿದ್ದು ಎಲ್ಲವನ್ನು ಕೊಡಿಸಿದ ವಿರಾಟ್ ಅವಳೊಂದಿಗೆ ಅಡ್ಡಾಡಿ ಇನ್ನೊಂದಿಷ್ಟು ಅವಳಿಗೆ ಬೇಕಿದ್ದು ಕೊಡಿಸಿದ. ಅವಳ ಜೊತೆ ಶಾಪಿಂಗ್ ಮುಗಿಸಿ ಹೊರಗಡೆ ತಿಂದು ಬಂದಿದ್ದರು. ನಾಳೆಯಂತೆ ಇದ್ದ ಸೀಮಂತ ಸಮಾರಂಭಕ್ಕೆ ಇಂದಿನಂತೆ ಇಂಚರ ಇಬ್ಬನಿ ತವರಿಗೆ ಹೋಗಿದ್ದರು. ಮನೆಯಲ್ಲಿ ಸಂಭ್ರಮ ತುಂಬಿತ್ತು. ನೆಂಟರಿಷ್ಟರು ಎಲ್ಲ ಬಂದಿದ್ದರು. ಮದುವೆ ಅಂತೂ ಹೇಗೋ ಆಯಿತು. ರಿಸೆಪ್ಷನ್ ಕೂಡ ಹೊಲ್ಲದ ಮನಸ್ಸಲ್ಲಿ ಆಗಿತ್ತು. ಆದರೆ ಇವಾಗ ಸೀಮಂತ ಸಮಾರಂಭ ಎಲ್ಲರ ನಗುವಿನ ಸಂತಸದಲ್ಲಿ ಜೋರಾಗಿ ನಡೆದಿತ್ತು. ತಂಗಿಯರ ಜೊತೆಗೆ ಖುಷಿಯಿಂದ ಕ್ಷಣ ಕಳೆದ ಕಾರ್ತಿ ಇಬ್ಬರಿಗೂ ಅಂದು ರಾತ್ರಿ ಕೈತುತ್ತು ತಿನ್ನಿಸಿದ್ದ.
ಮರುದಿನ ಎಲ್ಲರೂ ತಿಂಡಿ ಮುಗಿಸಿ ಮನೆಯಲ್ಲಿ ಗಡಿಬಿಡಿಯಲ್ಲಿ ಓಡಾಡುತ್ತಿದ್ದರು. ಕೀರ್ತಿಯನ್ನು ಇಬ್ಬರು ಸೇರಿ ರೆಡಿ ಮಾಡಿ ತಾವು ರೆಡಿಯಾಗಲು ಹೋಗಿದ್ದರು ಹುಡುಗಿಯರು. ಅವರ ಅತ್ತೆ ಮಾವ, ಕೀರ್ತಿ ಅಪ್ಪ ಅಮ್ಮ, ಕಾರ್ತಿ ಸ್ನೇಹಿತರು ಎಲ್ಲ ಸೇರಿದ್ದರು. ವಿರಾಟ್ ಬಂದವನೇ ಸದಾನಂದ್ ಕಾರ್ತಿಯನ್ನು ಮಾತನಾಡಿಸಿ ತನ್ನವಳನ್ನು ಹುಡುಕುತ್ತಾ ರೂಮ್ ಕಡೆ ನಡೆದ. ರೂಮ್ ಬಾಗಿಲು ಹಾಕಿತ್ತು. ಬಾಗಿಲು ಬಡಿದವ ಇಂಚರ ಇರಬೇಕು ಅಂದುಕೊಂಡು ಹೋಗಿ ನೋಡಿದರೆ ಅಲ್ಲಿ ಇದ್ದಿದ್ದು ಅವಳ ಯಜಮಾನ. ಅವಳನ್ನು ನೋಡಿ ಕಣ್ಣು ಹೊಡೆದವ ಕೆನ್ನೆಯೊಳಗೆ ನಾಲಿಗೆ ತೋರಿಸುತ್ತಾ ಅವಳು ಮುಖ ತಿರುವಿದಳು. ಅರೆ, ಯಾಕೆ ನನ್ನ ಮುದ್ದು ಗೊಂಬೆ ಮುನಿಸಿಕೊಂಡಿರೋ ಹಾಗಿದೆ? ಹೋಗಿ ನೀವು ಮಾತಾಡಿಸ್ಬಿಡಿ. ನಿನ್ನೆ ರಾತ್ರಿ ಬರ್ತೀನಿ ಅಂತ ಹೇಳಿ ಇವಾಗ ಬಂದಿದ್ದೀರಾ, ಅದು ಇಷ್ಟು ಲೇಟಾಗಿ. ಅಯ್ಯೋ ಬಂಗಾರಿ, ಸಾರಿ ಕಣೆ, ನಿನ್ನೆ ತುಂಬ ಕೆಲಸ ಇತ್ತು, ಬರೋಕೆ ಆಗಲಿಲ್ಲ. ಮನೆಗೆ ಹೋದಾಗಲೇ ಲೇಟಾಗಿತ್ತು. ನಿಮ್ಮ ಮಾವ ಬೇರೆ ನನ್ನ ಜೊತೆ ಇದ್ದರು, ಅದಕ್ಕೆ ಹಾಗೆ ಅಲ್ಲಿಗೆ ಹೋದೆ. ಸಾರಿ ಕಣೆ. ಅವಳನ್ನು ಬಳಸುತ್ತಾ ನುಡಿದ. ಹ್ಞೂ, ಬರ್ತೀನಿ ಅಂದು ಬರಲಿಲ್ಲ ಅಲ್ವಾ, ಅದಕ್ಕೆ ಬೇಜಾರಾಗಿತ್ತು. ಇವಾಗಾದರೂ ಬೇಗ ಬರಬೇಕು ಅಲ್ವಾ? ನಾನು ಬೇಗ ಹೋಗೋಣ ಅಂದರೆ ನಿಮ್ಮ ಮಾವನೇ ಅಲ್ಲಿಗೆ ಇಷ್ಟು ಬೇಗ ಹೋಗಿ ಏನು ಮಾಡ್ತೀಯಾ ಅಂತ ರಾಗ ಆಡಿದ್ರು ಕಣೆ. ಆಮೇಲೆ ಮಮ್ಮನೇ ಬೇಗ ಹೊರಟಿದ್ದು ನನ್ನ ಅವಸರ ನೋಡಿ. ಹ್ಞೂ, ಅಂದರೆ ಅತ್ತೆ ಮಾವ ನಿಮ್ಮ ಜೊತೆಗೆ ಬಂದ್ರಾ? ಹ್ಞೂ, ಅದಕ್ಕೆ ಲೇಟಾಗಿದ್ದು, ಇಲ್ಲ ಅಂದಿದ್ರೆ ಬೇಗನೆ ಬರ್ತಿದ್ದೆ. ಈ ನನ್ನ ಬ್ಯೂಟಿ ನೋಡೋಕೆ. ಬಿಡಿ, ನಾನು ಹೋಗಬೇಕು. ನಾನು ಇವಾಗ ಏನು ಮಾಡಿದ್ದೀನಿ ಬಿಡಿ ಅನ್ನೋಕೆ? ಇನ್ನು ಈಗ ತಾನೇ ಬಂದು ತಬ್ಬಿಕೊಂಡಿರೋದು, ಇನ್ನೂ ಏನೂ ಕೊಟ್ಟಿಲ್ಲ, ಏನೂ ಪಡೆದಿಲ್ಲ ಅಂದು ಅವಳ ಮುಖವನ್ನು ಮೂಗಿನಿಂದ ಉಜ್ಜುತ್ತಾ ಅವಳನ್ನು ಮುದ್ದಿಸುತ್ತಾ ನಿಂತಿದ್ದ. ವಿರಾಟ್, ಪ್ಲೀಸ್ ಬಿಡಿ. ಅವನ ತೋಳಲ್ಲಿ ಎಲ್ಲಿ ಕರಗುವೇನೋ ಎಂಬ ಭಯ ಅವಳಿಗೆ. ಮನೆಯಲ್ಲಿ ಎಲ್ಲರೂ ಇರುವಾಗ ಹೀಗೆ ರೂಮ್ ಸೇರಿದರೆ ಏನೆಂದುಕೊಳ್ಳುವರು ಎಂದು ಹಿಂಜರಿಕೆ. ಏ ನಿಮ್ಮಜ್ಜಿ, ಇವಾಗ ತಾನೇ ಬಂದಿದ್ದೀನಿ, ನನಗೂ ಸ್ವಲ್ಪ ಟೈಮ್ ಕೊಡೆ. ಯಾವಾಗಲೂ ಅಣ್ಣ ತಂಗಿ ಅದು ಇದು ಅಂತ ಓಡಾಡಬೇಡ. ಹ್ಞೂ ಸರಿ, ಇವಾಗ ಏನು ಮಾಡಲಿ ಹೇಳಿ? ನನಗೆ ಸ್ವಲ್ಪ ಏನಾದರೂ ಕೊಟ್ಟು ಸಮಾಧಾನ ಮಾಡು, ಅಷ್ಟು ಸಾಕು. ವಿರಾಟ್, ಹೇಳಿ ಮಿಸ್ಸಸ್ ವಿರಾಟ್, ನಿಮಗೆ ಹೊತ್ತು ಗೊತ್ತು ಏನೂ ಇಲ್ವಾ? ಮನೆ ತುಂಬ ಜನ ಇದ್ದಾರೆ, ಏನು ಅಂದ್ಕೊಳ್ಳೋದಿಲ್ಲ ಹೇಳಿ? ಏನು ಅಂದ್ಕೊಳ್ತಾರೆ? ಗಂಡ ಹೆಂಡತಿ ಎಷ್ಟು ಚಂದ ಇದ್ದಾರೆ, ರೊಮ್ಯಾಂಟಿಕ್ ಕಪಲ್ಸ್ ಅಂದ್ಕೊಳ್ತಾರೆ ಅಷ್ಟೆ. ಅವಳ ಕೊರಳಲ್ಲಿ ಅವನ ತುಟಿಗಳು ಆಟ ಆಡುತ್ತಿತ್ತು. ಗಂಡ ಹೆಂಡತಿಗೆ ಸ್ವಲ್ಪನೂ ನಾಚಿಕೆ ಇಲ್ಲ ಅಂದುಕೊಳ್ಳುತ್ತಾರೆ. ಅಂದ್ಕೊಳ್ಳಲಿ ಬಿಡು, ಅದೆಲ್ಲ ನಮಗೆ ಯಾಕೆ? ಇವಾಗ ಏನಾದರೂ ಕೊಡು, ಇಲ್ಲ ನಿಮಗೆ ಲೇಟಾಗೋದು. ಇತ್ತೀಚೆಗೆ ತುಂಬ ತುಂಟ ಆಗಿದ್ದೀರ ನೀವು. ಮುದ್ದಾದ ಹೆಂಡತಿ ಎದುರು ಇರುವಾಗ ಯಾರಾದರೂ ತುಂಟ ಆಗದೆ ಇರ್ತಾರ ಹೇಳು ಅಂದವ ಅವಳ ತುಟಿಗಳನ್ನು ದೀರ್ಘವಾಗಿ ಬಂಧಿಸಿದ. ಅವನಿಂದ ಬಿಡುಗಡೆ ಪಡೆದ. ಇವಾಗ ಸಮಾಧಾನ ಆಯ್ತಾ ಅನ್ನಲು, ಇಲ್ಲ, ಇಷ್ಟಕ್ಕೆಲ್ಲ ನಾವು ಸಮಾಧಾನ ಆಗಲ್ಲ ಅಂತ ಅಡ್ಡಡ್ಡ ತಲೆ ಆಡಿಸಿದವನ ಕಣ್ಣಲ್ಲಿ ತುಂಟತನ. ಅವನನ್ನು ತಳ್ಳಿ ಹೊರಟವಳ ಕೈ ಹಿಡಿದ ವಿರಾಟ್, ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದೀಯಾ ಅಂದು ಅವಳ ಕಣ್ಣಲ್ಲಿದ್ದ ಕಾಡಿಗೆ ತೆಗೆದು ಕಿವಿ ಹಿಂಬದಿ ಹಚ್ಚಿ ಅವಳ ಕಿವಿಗೆ ಬೆಚ್ಚಗಿನ ಮುತ್ತಿಡಲು ನವಿರಾಗಿ ಕಂಪಿಸಿದಳು ಹುಡುಗಿ. ಅವನ ಕಡೆ ನೋಡಿದಾಗ ಕಂಡಿದ್ದು ಆಳವಾದ ಪ್ರೇಮ. ಅವನೆದೆಗೆ ತಲೆ ಇಟ್ಟು ಸ್ವಲ್ಪ ಹೊತ್ತು ಅವನೆದೆ ಬಡಿತ ಕೇಳುತ್ತಾ, ನಿಮ್ಮನ್ನು ಒಂದು ದಿನ ನೋಡದೇ ಇದ್ದರೂ ನಾನು ಏನು ಕಳ್ಕೊಂಡಿರೋ ಫೀಲ್ ಆಗುತ್ತೆ. ಒಂದು ಕ್ಷಣ ಕೂಡ ಬಿಟ್ಟು ಇರೋಕೆ ಆಗಲ್ಲ ವಿರಾಟ್. ನನಗೂ ಅಷ್ಟೇ ಕಣೆ, ಅದೇನು ಮೋಡಿ ಮಾಡಿದ್ಯೋ ನನ್ನ ಮನಸ್ಸಲ್ಲಿ ಬಂದು ಸೇರಿದಾಗಿನಿಂದ ನನ್ನ ನಾನೇ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಅಷ್ಟು ಆಸೆ ಪ್ರೀತಿಯೆಲ್ಲ ಹೋಗಿ ಬರುತ್ತೆ. ಅವಳನ್ನು ತಬ್ಬಿಕೊಂಡು ಮುದ್ದಿಸುತ್ತಾ ಮುದ್ದಾಡುತ್ತಾ ಇದ್ದಾಗ ಬಾಗಿಲು ಬಡಿಯಲು ಹೋಗಿ ನೋಡಿದಳು ಇಬ್ಬನಿ. ಇಂಚರ ಬಂದು ನಿಂತಿದ್ದಳು. ಇನ್ನೂ ರೆಡಿಯಾಗಿಲ್ವಾ? ಆಯಿತು ಅಂದವಳ ಹಿಂದೆ ನಿಂತಿದ್ದ ವಿರಾಟ್ ಕಡೆ ನೋಡುತ್ತಾ, ಓಹೋ ನಾನು ಬಂದಿದ್ದು ಡಿಸ್ಟರ್ಬ್ ಆಯ್ತೇನೋ ಅಂದಳು ತುಟಿ ಅರಳಿಸಿ. ಹ್ಞೂ ಹೌದು ಅಂದವ ವಿರಾಟ್ ಸುಮ್ಮನೆ ಇರಿ, ಹಾಗೇನೂ ಇಲ್ಲ ಇಂಚರ, ಬಾ ಒಳಗೆ ಅಂದು ಕೈ ಹಿಡಿದು ಕರೆದಳು. ಇಬ್ಬನಿ ಅಣ್ಣ ಕರೀತಾ ಇದ್ದ ನಿನ್ನ, ಅದಕ್ಕೆ ಬಂದಿದ್ದು ಒಳಗೆ ಅಡಿ ಇಟ್ಟು ನುಡಿದಳು. ಸರಿ ನಾನು ಕೆಳಗೆ ಹೋಗ್ತೀನಿ, ನೀವು ಬನ್ನಿ ಅಂದು ಅವಳು ಕೆಳಗೆ ನಡೆದಳು. ಇಂಚರ ವಿರಾಟ್ ಕಡೆ ನೋಡುತ್ತಾ, ಏನು ಹಗಲು ಹೊತ್ತಲ್ಲೇ ಫುಲ್ ರೊಮ್ಯಾನ್ಸಾ? ಅಯ್ಯೋ ನಿಮ್ಮಷ್ಟು ಇಲ್ಲಮ್ಮ, ನಿಮ್ಮ ಮುಂದೆ ನನ್ನದೇನಿದೆ ಅಂದವ ಅವಳ ಕಡೆ ಕೈ ತೋರಿಸುತ್ತ ನಗುತ್ತಾ ಅವನ ಕೈಗೆ ಏಟು ಕೊಡುತ್ತಾ ಹೋಗೋ ಅಂದಾಗ, ಪಾಪ ನಮ್ಮಣ್ಣ ಅಮಾಯಕ ಸಿಕ್ಕಿದ್ದ ಅಂತ ಇಷ್ಟು ಬೇಗ ಇಂಥ ದೌರ್ಜನ್ಯ ಮಾಡೋದು ಅಂದವ ನಗುತ್ತಾ. ವಿರಾಟ್ ಅಂದು ಅವನ ಕುತ್ತಿಗೆಗೆ ಕೈ ಹಾಕಿದ ಇಂಚರ ಸುಮ್ಮನೆ ಇದ್ದರೆ ಸರಿ ಇವಾಗ ಅಂದಳು. ಅವಳ ಹೆಗಲ ಮೇಲೆ ಕೈ ಹಾಕಿ ಹೇಗಿದೆ ನಿನ್ನ ಹೆಲ್ತ್ ಅಂದವ. ಸೂಪರ್ ಅಂದವಳ ಮೂಗು ಎಳೆದ. ಹುಷಾರಾಗಿ ಇರು, ನಮ್ಮ ಕುಟುಂಬದ ಮೊದಲ ಕೂಸು ಇದು, ಅದನ್ನು ಚೆನ್ನಾಗಿ ನೋಡ್ಕೊ, ಮತ್ತೆ ಎಲ್ಲಾದರೂ ನಿನ್ನ ಬುದ್ಧಿ ಹೇಳಿಕೊಟ್ಟು ಬಿಟ್ಟಿಯಾ ಅಂದಾಗ, ಓಹೋ ಭಾರಿ ಇವನು, ಹೌದು ನೀವು ಯಾಕೆ ಇನ್ನೂ ಸೈಲೆಂಟ್ ಆಗಿರೋದು? ಅಯ್ಯೋ ನನ್ನ ಮುದ್ದು ಪುಲ್ಚಾರ್ ನಿನ್ನ ಥರ ಸ್ಪೀಡಲ್ಲ, ಸ್ಲೋ ಅದು ಅಂದಾಗ ಅವನ ಒಟ್ಟಿಗೆ ತಿವಿಯುತ್ತಾ, ನಾನು ನಿಂಗೆ ಅತ್ತಿಗೆ, ನನ್ನ ಹತ್ರನೇ ಹೀಗೆ ಮಾತಾಡ್ತೀಯ ಅಂದವಳಿಗೆ, ಬಾರೆ ನನಗೂ ಗೊತ್ತು ಅತ್ತಿಗೆ ಅಂತ, ಅದಕ್ಕೂ ಮೊದಲು ನೀನು ನನಗೆ ಫ್ರೆಂಡು ಅಂದು ಅವಳ ಜೊತೆ ಮಾತನಾಡುತ್ತಾ ಕೆಳಗೆ ನಡೆದ. ಕೀರ್ತಿಯ ಸೀಮಂತ ಶಾಸ್ತ್ರವು ತುಂಬ ಅಚ್ಚುಕಟ್ಟಾಗಿ ಚಂದವಾಗಿ ನಡೆಯಿತು. ಅವಳ ಸಂತೋಷಕ್ಕಿಂತ ಕಾರ್ತಿ ಮತ್ತವನ ತಂಗಿಯರೇ ಅತಿ ಹೆಚ್ಚು ಖುಷಿಯಾಗಿದ್ದು. ಬಂದವರೆಲ್ಲ ಊಟ ಮುಗಿಸಿ ಹೊರಡಲು ಕೀರ್ತಿಯನ್ನು ಅವಳ ತವರು ಮನೆಯವರು ಕರೆದುಕೊಂಡು ಹೊರಟರು. ಅವಳನ್ನು ಕಳುಹಿಸಿಕೊಡಲು ಕಾರ್ತಿ ಸ್ವಲ್ಪ ಹಿಂದೇಟು ಹಾಕಿದಾಗ ಅವಳು ಹೋಗಲು ಆಸೆ ತೋರಿಸಲು ಕಳುಹಿಸಿಕೊಟ್ಟಿದ್ದ. ಸಂಧ್ಯಾ ಭೂಪತಿ ಅವರು ಹೊರಟಾಗ ಅವರ ಜೊತೆ ಸುಜಾತಾರನ್ನು ಕರೆದುಕೊಂಡು ಹೋದರು. ಭೂಪತಿ ಅವರಿಗೆ ಎಲ್ಲ ಒಟ್ಟಿಗೆ ಇರುವ ಆಸೆ, ಆದರೆ ಅದು ಯಾಕೋ ಈಡೇರುವಂತೆ ಕಾಣುತ್ತಿರಲಿಲ್ಲ. ಆದರೂ ಬಲವಂತವಾಗಿ ಸುಜಾತಾರನ್ನು ಜೊತೆಗೆ ಕರೆದುಕೊಂಡು ಹೊರಟರು. ಚಿರುಕಾರ್ತಿ ವಿರಾಟ್ ಮಾತನಾಡುತ್ತಾ ಕುಳಿತಿದ್ದರು. ಆಗಲೇ ಸಂಜೆ ಸರಿಯುವ ಸಮಯ. ಎಲ್ಲ ಕ್ಲೀನ್ ಮಾಡಿ ಮಾತನಾಡುತ್ತಾ ಕುಳಿತಿದ್ದವರ ಬಳಿ ಬಂದ ಇಬ್ಬನಿ ಅವಳ ಅಣ್ಣನ ತೋಳಿಗೆ ಹೊರಗಿದಳು. ಇಂಚರ ಬಂದು ಅವನ ಮಡಿಲಲ್ಲಿ ತಲೆಯಿಟ್ಟು ಮಲಗಿದಾಗ, ಸ್ವಲ್ಪ ದಿನ ಅಷ್ಟೇ ನಿಮ್ಮಿಬ್ಬರಿಗೆ ಈ ಚಾನ್ಸ್ ಅಂದ ಚಿರು. ಆಮೇಲೆ ಅಂದರು ಮೂವರು ಒಟ್ಟಿಗೆ. ಅವರ ಮಗು ಬಂದ ಮೇಲೆ ನಿಮಗೆ ಅದೆಲ್ಲ ಸಿಗಲ್ಲ ಅಂದಾಗ, ಹಾಗೇನಿಲ್ಲ, ನನಗೆ ಮಗು ಆದರೂ ಈ ಮನೆಗೆ ಇವರೇ ಮಕ್ಕಳು ಅಂದವ ಇಬ್ಬರು ತಂಗಿಯರ ತಲೆ ಸವರುತ್ತ. ಇಬ್ಬರ ಮದುವೆ ಆದರೂ ಎಷ್ಟು ಪ್ರೀತಿ ಕೊಡ್ತೀಯೋ ಕಾರ್ತಿ, ನಿನ್ನ ತಂಗಿನ ಕೊನೆಯವರೆಗೂ ಹೀಗೆ ನೋಡಿಕೊಳ್ಳಪ್ಪ ಅಂದರು ಅಲ್ಲಿದ್ದ ಒಬ್ಬರು ಅವನ ಅಮ್ಮನ ಬಳಗದವರು. ಖಂಡಿತ ಇಬ್ಬರದು ಹೀಗೆ ನೋಡಿಕೊಳ್ಳುತ್ತೇನೆ ಅಂದವನ ಮಾತಿಗೆ, ನಾನು ಹೇಳಿದ್ದು ನಿನ್ನ ಸ್ವಂತ ತಂಗಿನ ಅಂದರು ಅವನ ಅಮ್ಮನ ಕಡೆಯವರು. ನನಗೆ ಇಬ್ಬರು ಸ್ವಂತ ತಂಗಿಯರೇ ಜೋರಾಗಿ ಹೇಳಿದವನ ಕೈ ಮೇಲೆ ನಿಧಾನಕ್ಕೆ ತಟ್ಟಿದ ಇಬ್ಬನಿ, ಅಣ್ಣ ಬಿಡು, ಅವರು ಹೇಳಿದ್ದು ನಿಜ ತಾನೆ, ಯಾಕೆ ಕೋಪ ಮಾಡಿಕೊಳ್ಳುತ್ತೀಯಾ ಅಂದವಳನ್ನೇ ನೋಡುತ್ತಿದ್ದ ಕಾರ್ತಿ ಕಣ್ಣುಗಳು ತುಂಬಿಕೊಂಡವು. ಕಾರ್ತಿ, ನಿಮ್ಮ ಪ್ರೀತಿ ಮುಂದೆ ಯಾರು ಏನೇ ಹೇಳಿದರೂ ಲೆಕ್ಕ ಇಲ್ಲ, ನೀವು ಬೇಜಾರು ಮಾಡ್ಕೊಂಬೇಡಿ ಅಂದ ಚಿರು. ಹ್ಞೂ ಅಂದು ತಲೆ ಆಡಿಸಿದವನಿಗೆ ಹಿಂದೊಮ್ಮೆ ತಾನೇ ಈ ಮಾತು ಆಡಿದ್ದು ನೆನಪು ಮನಸ್ಸು ಇನ್ನಷ್ಟು ನೋವು ಪಟ್ಟಿತ್ತು. ರಿಲ್ಯಾಕ್ಸ್ ಕಾರ್ತಿ, ಇಂಥ ಯಾವ ಮಾತಿಗೂ ಕಿವಿ ಕೊಡಬೇಡಿ ಅಂದ ವಿರಾಟ್. ಅಣ್ಣ ಯಾಕೆ ಬೇಜಾರು ಮಾಡ್ಕೊತೀಯ? ಇವತ್ತು ಬೆಳಗ್ಗೆಯಿಂದ ಅದೆಷ್ಟು ಖುಷಿಯಾಗಿದ್ದೆ, ನನ್ನಿಂದ ನೀನು ಬೇಜಾರು ಮಾಡ್ಕೊಬೇಡ ಪ್ಲೀಸ್ ಅಂದಾಗ, ಸರಿನಮ್ಮ ಬೇಜಾರಾಗಲ್ಲ, ಆದರೆ ನೀನು ನನ್ನ ಮುದ್ದು ತಂಗಿ ಕಣೋ ಇಂಚರ, ನೀನು ಯಾವತ್ತೂ ನನಗೆ ಒಂದೇ, ಬೇರೆ ಅಲ್ಲ ಅಂದಾಗ ಇಬ್ಬರು ತಂಗಿಯರು ಅವನ ತೋಳಿಗೆ ಒರಗಿದ್ದರು. ಎಲ್ಲ ಒಂದಿಷ್ಟು ಮಾತಾಡಿ ಮಲಗಲು ಹೋದಾಗ ಇಂಚರ ವಿರಾಟ್ ನಡುವೆ ನಡೆದ ಮಾತುಕತೆಯನ್ನು ಇಬ್ಬನಿ ಮುಂದೆ ಹೇಳಿದ ವಿರಾಟ್, ನಮಗೆ ಯಾವಾಗ ಚಾನ್ಸ್ ಅಂದಾಗ ಅವನ ಕೆನ್ನೆ ಹಿಂಡುತ್ತಾ, ಇನ್ನೂ ಯಾವ ಚಾನ್ಸ್ ಬೇಕು, ಎಲ್ಲ ಸಿಕ್ಕಿದೆ ಅಲ್ವಾ, ಬಟ್ ಯಾವಾಗ ಅಪ್ಪ ಆಗೋದು? ನಾನೇನು ಬೇಡ ಅಂದಿಲ್ಲಪ್ಪ. ಅವನ ಕೊರಳಿಗೆ ಕೈ ಹಾಕಿ ನುಡಿದಳು. ಅರೆ ನೀನು ಬೇಡ ಅಂದೇ ಇಲ್ಲ ಅಲ್ವಾ, ನಾನೇ ಅದನ್ನು ಯೋಚಿಸಲಿಲ್ಲ ಅಂದವ ಅವಳ ನಡುವನ್ನು ಬಳಸಿ ಕೊರಳಲ್ಲಿ ಮುಖ ಹುದುಗಿಸಿದ್ದ. ಅವನ ತಲೆ ಕೂದಲನ್ನು ಮುಷ್ಟಿಯಾಗಿ ಬಿಗಿಯಾಗಿ ಬಂಧಿಸಿದ್ದ ಇಬ್ಬನಿ ಅವನ ಆಟಕ್ಕೆ ನಗುತ್ತಾ ನರಳುತ್ತಾ ಕರಗಿದಳು. ಮರುದಿನ ಎಲ್ಲ ಅವರವರ ಮನೆಗೆ ತೆರಳಿದರು. ಅಂದು ಸಂಜೆ ವಿರಾಟ್ಗಾಗಿ ಕಾಯುತ್ತಾ ಕುಳಿತಿದ್ದಳು ಇಬ್ಬನಿ. ಬೇಗ ಬರ್ತೀನಿ ಅಂದವ ರಾತ್ರಿ ಆಗುತ್ತಾ ಬಂದರೂ ಮನೆಗೆ ಬಂದಿಲ್ಲ. ಅವಳಿಗೆ ಒಳಗೊಳಗೆ ಭಯ, ಆತಂಕ. ನಿಂತಲ್ಲಿ ನಿಲ್ಲದಂತೆ, ಕೂತಲ್ಲಿ ಕೂರದಂತೆ ಅತ್ತಿಂದಿತ್ತ ಓಡಾಡುತ್ತಾ ಇದ್ದವಳನ್ನು ಕಂಡು, ಏನಾಯ್ತಮ್ಮ, ಯಾಕೆ ಗಾಬರಿಯಾಗಿದ್ದೀಯಾ ಅಂದರು ಭೂಪತಿ. ಮಾವ, ಅವರು ಬೇಗ ಬರ್ತೀನಿ ಅಂದು ಇನ್ನೂ ಬಂದಿಲ್ಲ, ಅದಕ್ಕೆ ಭಯ ಆಗ್ತಿದೆ. ಅವನು ಸಂಜೆ ಬೇಗ ಹೊರಟಿದ್ದ, ಏನೋ ಕೆಲಸ ಇದೆ ಅಂತ, ಅದಕ್ಕೆ ಭಯ ಆಗ್ತಿದೆ, ಫೋನ್ ರಿಸೀವ್ ಮಾಡ್ತಿಲ್ಲ ಅಂದವಳ ಕಣ್ಣುಗಳು ಆಗಲೇ ತುಂಬಿ ಬಂದಿದ್ದವು. ಇಬ್ಬನಿ ಏನೋ ಕೆಲಸ ಇರಬೇಕು, ಇಲ್ಲ ಫ್ರೆಂಡ್ನ ಮೀಟ್ ಮಾಡೋಕೆ ಹೋಗಿರಬೇಕು, ಬರ್ತಾನೆ ಬಿಡು ಅಂದರು ಸಂಧ್ಯಾ ಮಾವ ಸೊಸೆ ಮಾತು ಕೇಳುತ್ತಾ. ಅವಳು ತಲೆ ಆಡಿಸಿದಳು. ಒಳಗೆ ಹೋಗಲು ಹೊರಟವಳಿಗೆ ಅವನ ಕಾರ್ ಹಾರ್ನ್ ಸೌಂಡ್ ಕೇಳಿಸಿದೆ. ಹೊರಗೆ ಓಡಿದಳು. ಯಾಕೆ ಇಷ್ಟು ಲೇಟ್ ಮಾಡಿದ್ರಿ, ಹುಷಾರಾಗಿ ಇದ್ದೀರಲ್ವ, ಗಾಬರಿ ಹೊತ್ತು ನುಡಿದಳು. ಇಬ್ಬನಿ, ನಂಗೇನು ಆಗುತ್ತೆ, ಸ್ವಲ್ಪ ಕೆಲಸ ಇತ್ತು ಹೋಗಿದ್ದೆ ಅಂದು ಅವಳ ಭುಜ ಬಳಸಿ ಒಳಗೆ ನಡೆದ. ಅವನ ಎದುರು ಸಿಕ್ಕ ಅಪ್ಪ ಅಮ್ಮ ಅದೇ ಕೇಳಲು ಅವರಿಗೂ ಅದೇ ಉತ್ತರಿಸಿ ಫ್ರೆಶ್ ಆಗಿ ಬಂದವನೇ ಇಬ್ಬನಿ ಜೊತೆ ಊಟ ಮುಗಿಸಿ ಗಾರ್ಡನ್ನಲ್ಲಿ ಅವಳ ಜೊತೆ ಹೆಜ್ಜೆ ಹಾಕಿದ ವಿರಾಟ್. ನಂತರ ತನ್ನ ರೂಮ್ನ ಬಾಲ್ಕನಿಯಲ್ಲಿದ್ದ ಉಯ್ಯಾಲೆ ಮೇಲೆ ಕುಳಿತಿದ್ದ ವಿರಾಟ್ ಅವಳ ಒಂದು ಕೈ ತನ್ನ ಕೈಯನ್ನು ಬೆಸೆದಿದ್ದ. ವಿರಾಟ್, ಇನ್ನೂ ಎಷ್ಟು ಹೊತ್ತು ಹೀಗೆ ಕೂತ್ಕೊಳ್ತೀರಾ, ಬನ್ನಿ ಮಲ್ಕೊಳ್ಳೋಣ. ಅವನ ಕಾಲ ಮೇಲೆ ತಲೆ ಇಟ್ಟು ಆಕಾಶದಲ್ಲಿದ್ದ ನಕ್ಷತ್ರ ನೋಡುತ್ತಾ ಮಲಗಿದ್ದವಳು ನುಡಿದಳು. ಇರು, ನಿಂಗೆ ಏನೋ ಹೇಳಬೇಕು. ಏನು? ಇರೇ, ನಿಂಗೆ ಗೊತ್ತಾಗುತ್ತೆ. ವಿರಾಟ್, ಹೇಳಿ ಮಿಸ್ಸಸ್ ವಿರಾಟ್, ಇವತ್ತು ಡೇಟ್ ಎಷ್ಟು ಗೊತ್ತಾ? ಏನೋ ಹೇಳಲು ಪೀಠಿಗೆ. ಹ್ಞೂ ಗೊತ್ತು. ಯಾಕೆ? ನಾಳೆ ಯಾವ ದಿನ ಗೊತ್ತಾ? ಹ್ಞೂ ನಾಳೆ ಶನಿವಾರ. ಯಾಕೆ, ನಿಂಗೆ ಗೊತ್ತಿಲ್ವಾ? ಗೊತ್ತು, ನಾನು ಕೇಳಿದ್ದು ಅದಲ್ಲ. ನಾಳೆ ಏನು ಸ್ಪೆಷಲ್ ಗೊತ್ತಾ? ವೀಕೆಂಡ್ ಅಲ್ವಾ? ಮೊದಲೆಲ್ಲ ಈ ದಿನ ಬಂದರೆ ಎರಡು ದಿನ ಮನೆಯಲ್ಲೇ ಇರ್ತಾ ಇರಲಿಲ್ಲ, ಫ್ರೆಂಡ್ಸ್ ಜೊತೆ ಹೋಗುತ್ತಿದ್ದೆ. ಅದಲ್ಲ ವಿರಾಟ್. ಮತ್ತಿನ್ನೇನು? ಅವಳು ಹೇಳಲು ಹೋಗುತ್ತಿರುವ ವಿಷಯ ಅವನಿಗೆ ಗೊತ್ತಿದೆ, ಆದರೂ ಇಂಥ ನಾಟಕ. ಏನಿಲ್ಲ ಬಿಡಿ, ಮುಖ ಚಿಕ್ಕದು ಮಾಡಿ ಸುಮ್ಮನಾದಳು. ಓಕೆ ಅಂದು ಅವಳ ನಡುವಿನ ಮೇಲೆ ತೋರು ಬೆರಳಿಂದ ಚಿತ್ತಾರ ಬರೆಯಲು ಅವನ ಕೈ ಸರಿಸಿ ಮೇಲೆದ್ದಳು ಇಬ್ಬನಿ. ಟೈಮ್ ಆಗಲೇ ಹನ್ನೊಂದು ಮುಕ್ಕಾಲಾಗ್ತಾ ಬಂದಿದೆ, ಇನ್ನು ನೀವು ಇಲ್ಲಿ ಕೂತ್ಕೊಂಡು ನಕ್ಷತ್ರ ಎಣಿಸಿ, ನಾನು ಹೋಗಿ ಮಲ್ಕೊಂತೀನಿ. ಹೇ ಇಬ್ಬನಿ ಪ್ಲೀಸ್, ನಾನು ಏನೋ ಹೇಳಬೇಕು ನಿಂಗೆ. ಅದೇ ಹೇಳಿ, ಅವಾಗ್ಲಿಂದ ಇದೇ ಹೇಳ್ತಿದ್ದೀರಾ, ಕೊಂಚ ಮುನಿಸು ಅವಳಿಗೆ. ಅದು ಹೇಳಿ, ಅದು ಹೇಳಿ ವಿರಾಟ್. ಅಷ್ಟರಲ್ಲಿ ಕಾರ್ ಬಂದಿದ್ದು ನೋಡಿ ಯಾರು ಬಂದಿದ್ದು ಅಂದು ಆ ಕಡೆ ಗಮನ ಕೊಟ್ಟಳು ಹುಡುಗಿ. ಅದರಲ್ಲಿ ಇಳಿದ ಅಣ್ಣ ಕೀರ್ತಿ ಇಂಚರ ಚಿರುನ ನೋಡಿ ಇವರು ಇವಾಗ ಯಾಕೆ ಬಂದಿದ್ದಾರೆ ಅಂತ ಅವನ ಕೈ ಹಿಡಿದು ಖುಷಿಯಿಂದ ಕೆಳಗೆ ಎಳೆಯುತ್ತಾ ಓಡಲು ನೋಡಿದವಳಿಗೆ ಹೇ ಹಿರೇ ಅಂದವ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾ wish you many more happy returns of the day my dear sweetheart, happy birthday my girl, first wish first gift ನನ್ನ ಕಡೆಯಿಂದ, ಲವ್ you ಬಂಗಾರಿ ಅಂದು ಅವಳ ಹಣೆಗೆ ಮುತ್ತಿಟ್ಟಿದ್ದ. Thanks, ಇದನ್ನು ಹೇಳೋದಿಕ್ಕ ಇಷ್ಟೊತ್ತು ಕುಳಿತಿದ್ದು? ಹ್ಞೂ ಅಂದವನೇ ಅವಳ ಕೆನ್ನೆ ಮೇಲೆ ಮುತ್ತಿಟ್ಟಿದ್ದ. Thank you Virat ಅಂದು ಅವಳು ಅವನಿಗೆ ಮುತ್ತಿಡಲು ಅವಳ ತುಟಿಗಳನ್ನು ಗಟ್ಟಿಯಾಗಿ ದೀರ್ಘ ದೀರ್ಘವಾಗಿ ಬಂಧಿಸಿದ್ದ. ಅವಳು ಅವನಿಗೆ ಸ್ಪಂದಿಸಿದಳು. ಅವಳನ್ನು ಬಿಡುತ್ತಾ ಇದೇ ನನ್ನ ಗಿಫ್ಟ್ ಅಂದಾಗ ನೀವೇ ನನಗೆ ಸಿಕ್ಕಿರೋ ಬೆಲೆ ಕಟ್ಟಲಾಗದ ಗಿಫ್ಟ್, ಮತ್ತೆ ಬೇರೆ ಯಾಕೆ? ಹೋ ರಿಯಲಿ ಹಾರ್ಟ್ಗೆ ಟಚ್ ಆಯಿತು ಅಂದವ ಎದೆ ಮೇಲೆ ಕೈ ಇಟ್ಟುಕೊಂಡು ನಾಟಕವಾಗಿ. ಅವಳು ಅವನ ಕೈಗೆ ಏಟು ಕೊಟ್ಟು ಬನ್ನಿ ಕೆಳಗೆ ಹೋಗೋಣ ಅಂದಾಗ ಇಬ್ಬರು ಜೊತೆಯಾಗಿ ಕೆಳಗೆ ನಡೆದರು. ಬಂದಿದ್ದ ನಾಲ್ವರು ಅವಳಿಗೆ ವಿಶ್ ಮಾಡಿ ಅವರು ತಂದಿದ್ದ ಕೇಕ್ನ ಅವಳಿಗೆ ಕಟ್ ಮಾಡಲು ಹೇಳಿದರು. ಕೇಕ್ ಕಟ್ ಮಾಡಿ ವಿರಾಟ್ಗೆ ಮೊದಲು ತಿನ್ನಿಸಿ ತನ್ನ ಅಣ್ಣ ತಂಗಿ ಚಿರು ಕೀರ್ತಿಗೆ ತಿನ್ನಿಸಿ ಅತ್ತೆ ಮಾವರಿಗೂ ತಿನ್ನಿಸಿದಳು. ಅವಳಿಗೆ ಸಂಧ್ಯಾ ಭೂಪತಿ ಅವರು ವಿಶ್ ಮಾಡಿ ಆಶೀರ್ವದಿಸಿದ್ದರು. ಅವರೆಲ್ಲರ ಜೊತೆ ನಗುತ್ತಾ ಮಾತನಾಡುತ್ತಾ ಸ್ವಲ್ಪ ಸಮಯ ಸರಿಸಿ ನಂತರ ಮಲಗಲು ಬಂದಾಗ ಮತ್ತೊಮ್ಮೆ ಅವನಿಂದ ವಿಶ್ ಪಡೆದು ಅವ ಕೊಟ್ಟ ಮುತ್ತುಗಳ ರಾಶಿ ಪಡೆದು ತಾನು ಅವನನ್ನು ಮುದ್ದಿಸುತ್ತಾ ಅವನ ಜೊತೆ ಸುಂದರ ಕ್ಷಣಗಳನ್ನು ಕಳೆದಿದ್ದಳು. ಅಲ್ಲೊಂದು ಸುಂದರವಾದ ರಾತ್ರಿ ಅವರನ್ನು ಸ್ವಾಗತಿಸಿತ್ತು. ಮರುದಿನ ಎಲ್ಲರಿಗೂ ರೆಡಿ ಆಗಲು ಹೇಳಿದ ವಿರಾಟ್ ತಿಂಡಿ ತಿಂದು ರೆಡಿ ಆದ ಮೇಲೆ ಮನೆ ಮಂದಿನೆಲ್ಲ ಕರೆದುಕೊಂಡು ಅವರ ಆಶ್ರಮದ ಕಡೆ ಹೋಗಿದ್ದ. ಅಲ್ಲಿ ನಿನ್ನೆಯೇ ಅವಳ ಬರ್ತಡೇ ಪ್ರಯುಕ್ತ ಅಲ್ಲಿ ಇದ್ದವರಿಗೆಲ್ಲ ಹೊಸ ಬಟ್ಟೆ, ಉಡುಗೊರೆ ಹಾಗೂ ಹೋಟೆಲ್ನಿಂದ ಸ್ವೀಟ್ ಜೊತೆ ವಿಶೇಷವಾದ ಊಟ ಎಲ್ಲ ವ್ಯವಸ್ಥೆ ಮಾಡಿಸಿದ ವಿರಾಟ್. ಅಲ್ಲಿಗೆ ಬಂದ ಎಲ್ಲರೂ ಅವನ ಯೋಜನೆ ಕಂಡು ಖುಷಿಪಟ್ಟರು. ಅದರಲ್ಲೂ ಇಬ್ಬನಿ ಅವಳಿಗೆ ಈ ತರಹದ ಸಿಂಪಲ್ ಸೆಲೆಬ್ರೇಷನ್ ತುಂಬ ಇಷ್ಟ. ಅವನನ್ನು ಖುಷಿಯಿಂದ ಅಪ್ಪಿಕೊಂಡು ಸಂತಸಪಟ್ಟಿದ್ದಳು. ಅಲ್ಲಿ ಮತ್ತೊಮ್ಮೆ ಅಲ್ಲಿದ್ದವರ ನಡುವೆ ಕೇಕ್ ಕಟ್ ಮಾಡಿ ಆಚರಣೆ ಮಾಡಿಕೊಂಡ ಹುಡುಗಿ ಮುಖದಲ್ಲಿ ಎಲ್ಲಿಲ್ಲದ ಸಂತೋಷ. ಅವರಿಗೆಲ್ಲ ಅವಳ ಕೈಯಿಂದಾನೇ ಬಟ್ಟೆ, ಅಗತ್ಯ ವಸ್ತುವಿನ ಗಿಫ್ಟ್ ಕೊಡಿಸಿದ ವಿರಾಟ್. ಅವಳ ಮುಖದಲ್ಲಿ ನಗು ನೋಡುವುದೇ ಅವನಿಗೆ ಖುಷಿ. ಅವಳ ಚಿಕ್ಕ ಪುಟ್ಟ ಆಸೆಗಳನ್ನು ಈಡೇರಿಸಿ ಅವಳ ಆನಂದವನ್ನು ಕಣ್ಣು ತುಂಬಿಕೊಳ್ಳುವವ. ಅವನಿಗೆ ಅವಳ ನಗುವೊಂದು ಸಾಕು. ಅದಕ್ಕಾಗಿ ಏನು ಬೇಕಾದರೂ ಮಾಡುವ ತುಂಟ ಹುಡುಗ. ಕಾರ್ತಿ ಅಂತೂ ತಂಗಿಗೆ ಸಿಕ್ಕಿದ್ದ ಈ ಪ್ರೀತಿ ನೋಡಿ ಕಣ್ಣು ತುಂಬಿಕೊಂಡಿದ್ದ. ಚಿರು, ಇಂಚರ, ಕೀರ್ತಿ ಎಲ್ಲರಿಗೂ ಅವಳ ಸಂತೋಷ ಮನಸ್ಸಿಗೆ ನೆಮ್ಮದಿ ತರಿಸಿತ್ತು. ಫೋನಲ್ಲಿ ಮಾತನಾಡುತ್ತಾ ನಿಂತಿದ್ದ ವಿರಾಟ್ ಹಿಂದೆ ಬಂದು ನಿಂತ ಇಬ್ಬನಿ ಅವನ ಕೈ ಒಳಗೆ ಕೈ ಬೆಸೆದು ನಿಂತಳು. ಅವಳ ಕಡೆ ನೋಡಿ ನಕ್ಕು ಮಾತಾಡಿ ಕಾಲ್ ಕಟ್ ಮಾಡಿದವ, ಹೇಗಿತ್ತು ಸರ್ಪ್ರೈಸ್, ಇಷ್ಟ ಆಯ್ತಾ? ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದ ಇಬ್ಬನಿ ಸೂಪರ್ ಆಗಿತ್ತು, I am so happy ಅಂದಾಗ ಅವಳ ಕೆನ್ನೆ ಹಿಂಡುತ್ತಾ ನಿನ್ನ ಖುಷಿನೇ ನನ್ನ ಖುಷಿ ಅಂದಿದ್ದ.
ನಿಮ್ಮನ್ನು ಗಟ್ಟಿಯಾಗಿ ತಬ್ಬಿಕೋಬೇಕು ಅಂತ ಅನಿಸ್ತಿದೆ. ಇಲ್ಲಿ ಯಾರೂ ಇಲ್ಲ ಅಂದಿದ್ರೆ ಹಾಗೆ ಮಾಡ್ತಿದ್ದೆ ಅವಳು ಹೇಳಿದಾಗ ಅವಳ ಭುಜ ಬಳಸುತ್ತಾ ನಿಂತ ವಿರಾಟ್, ಛೆ, ಎಂಥ ಚಾನ್ಸ್ ಎಲ್ಲ ಮಿಸ್ ಆಗೋಯ್ತು ಅಂದು ಕಣ್ಣು ಹೊಡೆದಿದ್ದ. ಅವನ ಜೊತೆ ನಗುತ್ತಾ ಬಂದಳು. ಮಧ್ಯಾಹ್ನದವರೆಗೂ ಸಮಯ ಕಳೆದವರು ಅಲ್ಲಿಂದಲೇ ಎಲ್ಲ ತಮ್ಮ ಮನೆಗಳಿಗೆ ಹೊರಟಿದ್ದರು. ಇಬ್ಬನಿ ಬರ್ತ್ಡೇ ಮುಗಿದು ಆಗಲೇ ದಿನಗಳು ಕಳೆದಿತ್ತು. ಅಂದು ಸಂಧ್ಯಾ ಅವರ ಆರೋಗ್ಯ ಇದ್ದಕ್ಕಿದ್ದ ಹಾಗೆ ಕೆಟ್ಟಿತ್ತು. ಅವರನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಬಂದಿದ್ದ ವಿರಾಟ್. ಎರಡು ದಿನ ಹುಷಾರಿಲ್ಲದೆ ಮಲಗಿದ್ದ ಅವರನ್ನು ಕಾಣಲು ಬಂದಿದ್ದರು ಅವರ ಅಣ್ಣ ಅತ್ತಿಗೆ ಹಾಗೂ ಅವರ ಮಗಳು ಭುವಿ. ಅವರನ್ನು ದೂರ ಇಟ್ಟಿದ್ದ ಅವರ ಅಣ್ಣ ಇವರ ಆರೋಗ್ಯ ಕೆಟ್ಟಿದ್ದಕ್ಕೆ ಎಲ್ಲ ಮರೆತು ಬಂದಿದ್ದರು. ಅವರನ್ನು ಮಾತನಾಡಿಸಿ ಆರೋಗ್ಯ ವಿಚಾರಿಸಿ ವಾಪಸ್ ಹೋಗಲು ಹೊರಟವರನ್ನು ತಡೆದು ಅಲ್ಲಿಯೇ ಉಳಿಸಿಕೊಂಡರು ಸಂಧ್ಯಾ. ಅವರಿಗೆ ಅಣ್ಣನ ಸಂಸಾರ ಬಂದಿರುವ ಖುಷಿ. ವಿರಾಟ್ ಇಬ್ಬನಿ ಮುಖ ನೋಡಿ ಭೂಪತಿ ಕಡೆ ನೋಡಲು ಅವರು ಅವನನ್ನು ನೋಡಿ ಕಣ್ಣಲ್ಲೇ ಸುಮ್ಮನೆ ಇರುವಂತೆ ಹೇಳಿದರು. ಅವನು ಬರ್ತ್ಡೇ ಪಾರ್ಟಿ ಮುಗಿದ ಮೇಲೆ ಅವಳು ಹೇಳದೆ ಕೇಳದೆ ಹೋದಾಗ ಅನುಮಾನದಿಂದ ಕೇಳಿದ ಭೂಪತಿ ಅವರಿಗೆ ಎಲ್ಲವನ್ನೂ ಹೇಳಿದ ವಿರಾಟ್. ಭುವಿಯ ಎಲ್ಲ ಕುತಂತ್ರ ತಿಳಿದ ಭೂಪತಿ ಅವಳನ್ನು ಮನೆಗೆ ಸೇರಿಸೋದೇ ಬೇಡ ಅಂದಿದ್ದರು. ಆದರೆ ಇಂದು ತಮ್ಮ ಹೆಂಡತಿಗಾಗಿ ಸುಮ್ಮನಿದ್ದರು. ಸಂಧ್ಯೆ ಅವರ ಆಸೆಯಂತೆ ಅವರ ಅಣ್ಣ ಹೆಂಡತಿ ಮಗಳು ಸಮೇತ ಉಳಿದುಕೊಂಡಿದ್ದರು. ಇಬ್ಬನಿಯನ್ನು ಕರೆದು ಒಳ್ಳೆ ಅಡುಗೆ ಮಾಡಿಸುವಂತೆ ಹೇಳಿದಾಗ ಸರಿಯತ್ತೆ ಅಂದು ಹೊರಗೆ ನಡೆದಳು. ವಿರಾಟ್ ಊಟ ಮಾಡುವಾಗ ಅವನ ಅತ್ತೆ ಮಾವರನ್ನು ಅಷ್ಟಕ್ಕಷ್ಟೇ ಅನ್ನುವಂತೆ ಮಾತನಾಡಿಸಿದರೂ ಭುವಿ ಕಡೆ ನೋಡಲೇ ಇಲ್ಲ. ಅವರದೆಲ್ಲ ಊಟ ಆದ ಮೇಲೆ ಇಬ್ಬನಿ ಜೊತೆ ಕುಳಿತು ಊಟ ಮುಗಿಸಿದ್ದ. ಯಾರೇ ಬಂದರೂ ಹೋದರೂ ಅವರಿಬ್ಬರ ಒಡನಾಟ ನಡೆನುಡಿಯಲ್ಲಿ ಯಾವ ವ್ಯತ್ಯಾಸ ಕೂಡ ಇರಲಿಲ್ಲ. ಇಬ್ಬರು ಊಟ ಮಾಡಿ ಹೊರಗಡೆ ಗಾರ್ಡನ್ನಲ್ಲಿ ಅಡ್ಡಾಡುವಾಗ ರೂಮ್ ಕಿಟಕಿ ಬಳಿಯಲ್ಲಿ ನಿಂತು ನೋಡುತ್ತಿದ್ದವಳ ಕಣ್ಣುಗಳು ಬೆಂಕಿ ಹುಂಡೆಯಂತೆ ಆಗಿದ್ದವು. ಅಷ್ಟು ಅವಮಾನ ನನಗೆ ಹಿಂದೆಂದೂ ಆಗಿರಲಿಲ್ಲ. ಎಲ್ಲ ಆಗಿದ್ದು ಈ ವಿರಾಟ್ ಮತ್ತೆ ಅವನ ಹುಡುಗಿಯಿಂದ. ನನಗೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಅವನು ಬೇರೆ ಯಾರ ಜೊತೆಗೂ ಖುಷಿಯಾಗಿ ಇರಬಾರದು ಅಂದು ಅಲ್ಲು ಮಸೆದಿದ್ದಳು. ಇವಳ ಮುಂದಿನ ಯೋಜನೆ ತಿಳಿಯದೆ ಪ್ರೇಮ ಪಕ್ಷಿಗಳು ಆರಾಮಾಗಿ ಹಾರಾಡುತ್ತಿದ್ದವು. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.